BASAVA ಟಿವಿಯ ಸಮಸ್ತ ವೀಕ್ಷಕರಿಗೂ ಶರಣು ಶರಣಾರ್ಥಿಗಳು. BASAVA ಟಿವಿಯ ಯೋಗ ಮತ್ತು ನಿಸರ್ಗ ಚಿಕಿತ್ಸಾ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸುಸ್ವಾಗತ. ಈ ಕಾರ್ಯಕ್ರಮದಲ್ಲಿ ಯೋಗ ಅಂದ್ರೇನು, ಯೋಗ ಮಾಡುವವರು ಪಾಲಿಸಬೇಕಾದ ನಿಯಮಗಳು, ಮುನ್ನೆಚ್ಚರಿಕೆಯ ಕ್ರಮಗಳು, ಮಾಡುವ ಕ್ರಮ, ಯಾವ ಯಾವ ಕಾಯಿಲೆಗಳಿಗೆ ಯಾವ ಯಾವ ಆಸನಗಳನ್ನು ಮಾಡಬೇಕು, ವಿವಿಧ ರೋಗಗಳಿಗೆ ನಿಸರ್ಗ ಚಿಕಿತ್ಸಾ ವಿಧಾನಗಳು, ಆರೋಗ್ಯದ ಸಲಹೆಗಳು, ಇವುಗಳ ಬಗ್ಗೆ ತಿಳಿದುಕೊಳ್ಳೋಣ. ಇಂದಿನ ಕಾರ್ಯಕ್ರಮದಲ್ಲಿ ಯೋಗ ಮತ್ತು ನಿಸರ್ಗ ಚಿಕಿತ್ಸೆಗಳು ಒಂದೇ ನಾಣ್ಯದ ಎರಡು ಮುಖಗಳು ಅಥವಾ ಒಂದು ಬಂಡಿಯ ಎರಡು ಗಾಲಿಗಳಂತೆ. ಒಂದು ಗಾಲಿ ಇಲ್ಲದಿದ್ದರೂ ಬಂಡಿ ಓಡುವುದಿಲ್ಲ. ಅದೇ ರೀತಿ ಯೋಗವನ್ನು ಬಿಟ್ಟು ನಿಸರ್ಗ ಚಿಕಿತ್ಸೆ ಇಲ್ಲ, ನಿಸರ್ಗ ಚಿಕಿತ್ಸೆಯನ್ನು ಬಿಟ್ಟು ಯೋಗವಿಲ್ಲ. ಎರಡಕ್ಕೂ ಒಂದು ಮುಖ್ಯವಾದ ಸಂಬಂಧವಿದೆ. ಯೋ ನಮ್ಮ ಹಿರಿಯರು ಹೇಳ್ತಾರೆ, ಯೋಗ ದುಃಖ ನಾಶಿನಿ ಅಂಥೇಳಿ. ನಾವು ಯೋಗವನ್ನು ಪ್ರತಿದಿನ ಮಾಡ್ತಾ ಇದ್ದರೆ, ಅಭ್ಯಾಸ ಮಾಡ್ತಾ ಇದ್ದರೆ ಎಲ್ಲ ಕಾಯಿಲೆಗಳಿಂದ, ಎಲ್ಲ ನಮ್ಮ ದೈಹಿಕವಾಗಲಿ ಮಾನಸಿಕವಾಗಲಿ ಎಲ್ಲ ಥರದ ಸಮಸ್ಯೆಗಳಿಂದ ದೂರ ಇರಬಹುದು ಅಂತ ಹೇಳಿದ್ದಾರೆ. ಈ ಯೋಗ ನಮ್ಮ ದೇಶದ ಪ್ರಾಚೀನ ಕಾಲದ ಸಂಪತ್ತು. ಇದು ಪ್ರಾಚೀನ ಕಾಲದ ಒಂದು ಅದ್ಭುತ ವಿಜ್ಞಾನ. ಭಾರತೀಯ ಸಂಸ್ಕೃತಿ ಇಡೀ ಜಗತ್ತಿಗೆ ನೀಡಿದ ಅತ್ಯಮೂಲ್ಯ ಕೊಡುಗೆ ಈ ಯೋಗ. ಇದು ಯಾವುದೇ ಧರ್ಮಕ್ಕೆ ಸೀಮಿತವಾಗಿಲ್ಲ. ಇದರ ಮೂಲ ಬಹುಶಃ ಯಾರಿಗೂ ತಿಳಿದಿರಲಿಕ್ಕಿಲ್ಲ. ಯೋಗ ಇಂದು ನಿನ್ನೆಯದಲ್ಲ, ಸುಮಾರು ಐದು ಸಾವಿರ ವರ್ಷಗಳಿಗೂ ಹಿಂದಿನಿಂದ ನಡೆದುಕೊಂಡು ಬಂದಂತಹ ಒಂದು ಪದ್ಧತಿ. ಇದು ಋಷಿ ಮುನಿಗಳ ಕಾಲದಿಂದಲೂ, ಅಂದರೆ ವೇದಗಳ ಕಾಲದಿಂದಲೂ ಯೋಗಾಭ್ಯಾಸದ ಪದ್ಧತಿ ಇದೆ. ಈ ಯೋಗವನ್ನು ಕೆಲವರು ಏನು ಅನ್ಕೊ ಹಿಂದೆಲ್ಲ ಈ ಜನ ತಿಳ್ಕೊಳೋದೇನೆಂದರೆ, ಯೋಗ ಮಾಡೋರು ಋಷಿ ಮುನಿಗಳು ಮಾತ್ರ, ಅವರು ತಮ್ಮ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ಬಳಸುತ್ತಿದ್ದ ಒಂದು ರಹಸ್ಯವಾದ ಶಕ್ತಿ ಅಂತ ಅಂದ್ಕೊಂಡಿದ್ರು. ಅದಕ್ಕಾಗಿ ಸಾಮಾನ್ಯ ಜನರು ಯೋಗಾಭ್ಯಾಸ ಮಾಡುವುದು ಇರಲಿಲ್ಲ ಆವಾಗ, ಈಗಿನಷ್ಟು ಜನಪ್ರಿಯತೆ ಅಂದು ಇರಲಿಲ್ಲ. ಅದೇ ರೀತಿ ಈಗ ಏನಾಗಿದೆ ಅಂದರೆ, ಈ ಯೋಗನ ಸಭೆ ಸಮಾರಂಭಗಳಲ್ಲಿ ಪ್ರದರ್ಶಿಸುವ ಮನರಂಜನೆ ಕಾರ್ಯಕ್ರಮವಾಗಿ ಉಪಯೋಗಿಸಲಾಗ್ತಾ ಇದೆ. ಅದೇ ರೀತಿ ಇದನ್ನು ಸ್ಪರ್ಧಾತ್ಮಕವಾಗಿ ಹೆಚ್ಚಿನ ರೀತಿಯಲ್ಲಿ ಉಪಯೋಗಿಸ್ತಾ ಇದ್ದಾರೆ. ಆದರೆ ನಾವು ಆರೋಗ್ಯಕ್ಕೆ ಬೇಕಾದ ಯೋಗದ ಬಗ್ಗೆ ತಿಳಿದುಕೊಳ್ಳೋಣ. ಈ ಯೋಗ ಎನ್ನುವುದು ಸಂಸ್ಕೃತ ಪದ ಯುಜ್ ಅನ್ನೋದ್ರಿಂದ ಬಂದಿದೆ. ಯುಜ್ ಅಂದರೆ ಸೇರಿಸುವುದು. ಯಾವುದನ್ನು ಸೇರಿಸೋದು? ದೇಹ ಮತ್ತು ಮನಸ್ಸನ್ನು ಸೇರಿಸುವುದು ಅಥವಾ ಪ್ರಕೃತಿ ಪುರುಷನನ್ನು ಸೇರಿಸುವುದು. ಇವುಗಳನ್ನು ಇದನ್ನು ಯೋಗ ಅಂತ ಹೇಳ್ತೀವಿ. ಇದ್ರ ಬಗ್ಗೆ ಸಾಕಷ್ಟು ಜನರು ಬೇರೆ ಬೇರೆ ರೀತಿಯ ವ್ಯಾಖ್ಯಾನಗಳನ್ನು ನೀಡಿದ್ದಾರೆ. ಅವುಗಳನ್ನು ನೋಡೋಣ. ಮಹರ್ಷಿ ಪತಂಜಲಿಯವರು ಯೋಗದ ಬಗ್ಗೆ ಹೀಗೆ ಹೇಳುತ್ತಾರೆ: ಯೋಗ ಚಿತ್ತವೃತ್ತಿ ನಿರೋಧ ಅಂದರೆ ಮನಸ್ಸು, ಬುದ್ಧಿ ಮತ್ತು ಅಹಂಕಾರದ ಚಾಂಚಲ್ಯವನ್ನು ಹತೋಟಿಗೆ ತರುವುದೇ ಯೋಗ. ಯಾಕೆಂದರೆ ನಮ್ಮ ಮನಸ್ಸು ನಮ್ಮ ಹಿಡಿತದಲ್ಲಿರೋದಿಲ್ಲ. ನಾವು ಅಹಂಕಾರದಿಂದ ಕೂಡಿದ ಒಂದು ಮನಸ್ಸು ನಮ್ಮದಾಗಿದೆ. ಅದನ್ನು ಹತೋಟಿಯಲ್ಲಿಟ್ಟು ಅದನ್ನು ಸರಿದಾರಿಗೆ ತರುವ ಒಂದು ವಿಧಾನವೇ ಯೋಗ ಅಂತ ಪತಂಜಲಿ ಅವರು ಹೇಳ್ತಾ ಇದ್ದಾರೆ. ಅದೇ ರೀತಿ ಭಗವದ್ಗೀತೆಯಲ್ಲಿ ಸಮತ್ವಂ ಯೋಗ ಉಚ್ಯತೆ ಎಂದು ಹೇಳಲಾಗಿದೆ. ಅಂದರೆ ಜೀವನದಲ್ಲಿ ಸಮತೋಲನ ಸಾಧಿಸುವುದೇ ಯೋಗ. ಅಂದರೆ ಸುಖ ದುಃಖಗಳನ್ನು ಸಮವಾಗಿ ಸ್ವೀಕರಿಸುವುದು, ಕಷ್ಟ ಬಂದರೆ ಕುಗ್ಗದೆ, ಸುಖ ಬಂದಾವಾಗ ಹಿಗ್ಗದೆ, ಎಲ್ಲವನ್ನು ಸಮಚಿತ್ತದಿಂದ ಸ್ವೀಕಾರ ಮಾಡುವಂತಹ ಒಂದು ಕಲೆಯೇ ಯೋಗ ಅಂತ ಹೇಳಿದೆ. ಅದೇ ಭಗವದ್ಗೀತೆಯಲ್ಲಿ ಇನ್ನೂ ಒಂದು ವ್ಯಾಖ್ಯಾನವಿದೆ, ಯೋಗ ಕರ್ಮ ಸುಕೌಶಲಂ. ಅಂದರೆ ಪ್ರತಿ ಕ್ರಿಯೆಯಲ್ಲೂ ನಾವು ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ಪರಿಪೂರ್ಣತೆಯನ್ನೇ ಯೋಗ ಅಂತ ಕರೀತಾರೆ. ಅಂದರೆ ನಾವು ಯಾವುದೇ ಕೆಲಸ ಮಾಡಲಿ ತನ್ಮಯತೆಯಿಂದ ಪರಿಪೂರ್ಣವಾಗಿ ಅದನ್ನು ಅರ್ಧಂಬರ್ಧ ಕೆಲಸ ಮುಗಿಸ್ದೇನೆ, ಆ ಕೆಲಸ ಮಾಡೋ ತನಕ ಬೇರೆ ಕಡೆ ನಮ್ಮ ಗಮನವನ್ನು ಹರಿಸದೆ ಅದನ್ನು ಮುಕ್ತಾಯಗೊಳಿಸುವುದೇ ಯೋಗ. ಇನ್ನು ವಸಿಷ್ಠ ಸಂಹಿತೆಯಲ್ಲಿ ಮನಃ ಪ್ರಶ ಮನೋಪಾಯ ಯೋಗ ಇತಿ ಅಭಿಧೀಯತೆ ಎಂದು ಹೇಳಲಾಗಿದೆ. ಅಂದರೆ ಮನಸ್ಸನ್ನು ಸಂಪೂರ್ಣವಾಗಿ ಶಾಂತ ಸ್ಥಿತಿಯಲ್ಲಿ ಇರಿಸುವುದು. ನಮ್ಮ ಮನಸ್ಸು ಯಾವಾಗಲೂ ಉದ್ವೇಗದಿಂದ ಕೂಡಿರುತ್ತದೆ ಅಥವಾ ಟೆನ್ಷನ್ನಿಂದ ಒತ್ತಡದಲ್ಲಿ ಇರುತ್ತದೆ. ಈ ಥರ ಯಾವುದೇ ಭಾವನೆಗಳ ವೇರಿಯೇಷನ್ನು, ವ್ಯತ್ಯಾಸಗಳಿಲ್ಲದೆ ಶಾಂತ ರೀತಿಯಲ್ಲಿ ಸಮಚಿತ್ತದಲ್ಲಿ ಇರಿಸುವ ಒಂದು ವಿಧಾನವೇ ಯೋಗ ಎಂದು ಹೇಳಲಾಗಿದೆ. ಹಾಗೆಯೇ ಕಠೋಪನಿಷತ್ನಲ್ಲಿ ತಾಂ ಯೋಗಮಿತಿ ಮನ್ಯಂತೆ ಸ್ಥಿರಂ ಇಂದ್ರಿಯ ಧಾರಣಂ ಎಂದು ಹೇಳಲಾಗಿದೆ. ಅಂದರೆ ಪಂಚೇಂದ್ರಿಯಗಳು, ನಮ್ಮ ಕಣ್ಣು, ಕಿವಿ, ಮೂಗು, ಬಾಯಿ, ಈ ಪಂಚೇಂದ್ರಿಯಗಳು ಮನಸ್ಸು ನಮ್ಮ ಮನಸ್ಸನ್ನು ಅವಿಚಲ ಮತ್ತು ವಿಚಲತೆ ಇಲ್ಲದೆ, ಯಾವುದೇ ಕಡೆಗೆ ಚಂಚಲಗೊಳ್ಳದೆ ಸ್ಥಿರ ಸ್ಥಿತಿಯಲ್ಲಿ ಇಡುವುದಕ್ಕೆ ಸಹಾಯ ಮಾಡುವುದೇ ಯೋಗ ಎಂದು ಹೇಳಿದ್ದಾರೆ. ಇನ್ನು ಸ್ವಾಮಿ ಸತ್ಯಾನಂದ ಸರಸ್ವತಿಯವರು ಹೇಳಿದ್ದಾರೆ, ಯೋಗ ಒಂದು ಪ್ರಾಚೀನ ಕಟ್ಟುಕತೆಯಲ್ಲ, ಇದು ಯಾವುದೇ ರೀತಿ ಕಥೆಯಲ್ಲ, ಇದು ಇದು ಹಿಂದಿನಿಂದ ಪ್ರಾಚೀನ ಕಾಲದಿಂದ ನಡೆದುಕೊಂಡು ಬಂದಂತಹ ನಿಜ. ಅದು ಹಿಂದಿನ, ಇಂದಿನ ಮತ್ತು ಮುಂದಿನ ಜನಾಂಗಗಳ ಬೆಸುಗೆಯ ಅತ್ಯಂತ ಪ್ರಮುಖ ಕೊಂಡಿ ಎಂದು ಹೇಳಿದ್ದಾರೆ.
ಈ ಯೋಗ ಈ ಯೋಗ ನಮ್ಮ ಜೀವನ ಶೈಲಿ. ಇದನ್ನು ನಾವು ಪ್ರತಿದಿನ ನಮ್ಮ ಜೀವನದಲ್ಲಿ ಮಾಡಿಕೊಂಡು ಅಳವಡಿಸಿಕೊಂಡು ಹೋದರೆ ನಾವು ಪರಿಪೂರ್ಣ ಆರೋಗ್ಯವನ್ನು ಪಡೆಯಬಹುದು. ಇದು ಒಂದು ಶಿಕ್ಷಣ ನಮಗೆ. ನಮ್ಮ ಜೀವನ ಕ್ರಮ ಯಾವ ರೀತಿ ಇರಬೇಕು, ನಾವು ಸಮಾಜದಲ್ಲಿ ಹೇಗೆ ಬಾಳಬೇಕು, ನಮ್ಮ ನಡವಳಿಕೆ ಹೇಗಿರಬೇಕು ಎನ್ನುವುದನ್ನು ಹೇಳಿಕೊಡುವುದು ಯೋಗ. ಒಟ್ಟಿನಲ್ಲಿ ಯೋಗ ಅಂದ್ರೇ ಶಾಂತಿ, ನೆಮ್ಮದಿ, ಸಮೃದ್ಧಿ, ಅಭಿವೃದ್ಧಿ, ಬೆಳವಣಿಗೆ, ಸಂತೋಷ ಎಲ್ಲವನ್ನು ನಾವು ಯೋಗದಿಂದ ಪಡೆಯಬಹುದು. ನಮ್ಮ ಮಾನಸಿಕವಾಗಲಿ ದೈಹಿಕವಾದ ಸಮಸ್ಯೆಗಳಾಗಲಿ ಎಲ್ಲವನ್ನು ದೂರ ಇಡಲು ಯೋಗ ಬಹುಮುಖ್ಯ ಸಹಕಾರಿಯಾಗಿದೆ. ಈ ಯೋಗಾಸನಗಳಲ್ಲಿ ಬಹಳಷ್ಟು ಯೋಗಗಳಿವೆ. ಅವುಗಳಲ್ಲಿ ರಾಜಯೋಗ, ಕರ್ಮಯೋಗ, ಭಕ್ತಿಯೋಗ, ನಾದಯೋಗ, ಕುಂಡಲಿನಿ ಯೋಗ, ಸ್ವರಯೋಗ, ಜಪಯೋಗ, ಮಂತ್ರಯೋಗ, ಲಯಯೋಗ, ಹೀಗೆ ಹಲವಾರು ವಿಧದ ಯೋಗಗಳಿವೆ. ಅವುಗಳಲ್ಲಿ ಈ ಪತಂಜಲಿ ಯೋಗ ಬಹು ಜನಪ್ರಿಯತೆಯನ್ನು ಪಡೆದಿದೆ. ಪತಂಜಲಿ ಯೋಗ ಈ ರಾಜಯೋಗದಿಂದ ಬಂದಂತಹ ಯೋಗ ಪದ್ಧತಿ. ಈ ಪತಂಜಲಿ ಯೋಗಕ್ಕೆ ಅಷ್ಟಾಂಗ ಯೋಗ ಎಂದು ಹೆಸರು ಇದೆ. ಪತಂಜಲಿ ಮಹರ್ಷಿಗಳು ಈ ಯೋಗವನ್ನು ತಿಳಿಸಿದ್ದರಿಂದ ಇದಕ್ಕೆ ಪತಂಜಲಿ ಯೋಗವೆಂತಲೂ, ಅವುಗಳಲ್ಲಿ ಎಂಟು ಹಂತಗಳಿರುವುದರಿಂದ ಇದಕ್ಕೆ ಅಷ್ಟಾಂಗ ಯೋಗ ಎಂದು ಕರೆಯಲಾಗುತ್ತದೆ. ಯೋಗಾಸನಗಳು ಎಂಬತ್ನಾಲ್ಕು ಲಕ್ಷ ಆಸನಗಳಿವೆ. ಈ ಎಂಬತ್ನಾಲ್ಕು ಲಕ್ಷ ಆಸನಗಳಲ್ಲಿ ಎಂಬತ್ನಾಲ್ಕು ಆಸನಗಳನ್ನು ಉಪಯುಕ್ತ ಆಸನಗಳು ಎಂದು ಕರೆದರು. ಆ ಎಂಬತ್ನಾಲ್ಕು ಆಸನಗಳಲ್ಲಿ ಮೂವತ್ತೈದು ಆಸನಗಳನ್ನು ಅತ್ಯುಪಯುಕ್ತವಾದದ್ದು, ಅಂದರೆ ಪ್ರತಿನಿತ್ಯ ನಾವು ಇವುಗಳ ಅಭ್ಯಾಸ ಮಾಡ್ತಾ ಇದ್ದರೆ ನಮ್ಮ ಆರೋಗ್ಯಕರ ಜೀವನಕ್ಕೆ ಬೇಕಾದ ಆಸನಗಳು ಇವು ಎಂದು ಹೇಳಿ ಅವುಗಳ ಕ್ರಮಬದ್ಧ ಅಭ್ಯಾಸವನ್ನು ಹೇಳಿಕೊಟ್ಟವರು ಮಹರ್ಷಿ ಪತಂಜಲಿಯವರು. ಈ ಪತಂಜಲಿ ಇವುಗಳನ್ನು ಎಂಟು ಹತ್ತು ಹಂತಗಳಲ್ಲಿ ವಿವರಿಸಿದ್ದಾರೆ. ಅವುಗಳು ಯಾವುದೆಂದರೆ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ಅಂದರೆ ಮೊದಲಿನ ಎರಡು ಯಮ ನಿಯಮಗಳನ್ನು ಯೋಗ ಅಭ್ಯಾಸ ಮಾಡುವವರು ಬಿಡದಂತೆ ಅವುಗಳನ್ನು ಪಾಲಿಸಬೇಕು ಎಂದು ಪತಂಜಲಿಯವರು ಹೇಳಿದ್ದಾರೆ. ಯಾರು ಯಮ ನಿಯಮವನ್ನು ಪಾಲಿಸುತ್ತಾರೋ ಅಂಥವರು ಯೋಗಾಭ್ಯಾಸ ಮಾಡಲು ಅರ್ಹತೆ ಪಡೆದಿರುತ್ತಾರೆ ಎಂದು ತಿಳಿಸಲಾಗಿತ್ತು. ಆದರೆ ಈಗ ನಾವು ಯೋಗ ಆರಂಭ ಮಾಡಬೇಕಂದ್ರೆ, ಯೋಗ ಕ್ಲಾಸ್ ನಡೆಸ್ಬೇಕಂದ್ರೆ ನಾವು ಯಮ ನಿಯಮದ ಬಗ್ಗೆ ಹೇಳುವುದೇ ಇಲ್ಲ, ಅದ್ರ ಬಗ್ಗೆ ತಿಳಿದುಕೊಳ್ಳೋದು ಇಲ್ಲ. ನಾವು ನೇರವಾಗಿ ಆಸನಗಳಿಂದ ಆರಂಭಿಸುತ್ತೇವೆ. ಆದರೆ ಅದು ತಪ್ಪಾದ ಯೋಗಾಭ್ಯಾಸ ಕ್ರಮ. ನಾವು ಯಮ ನಿಯಮಗಳನ್ನು ಪಾಲಿಸಿದ ನಂತರವೇ ಅವುಗಳ ಬಗ್ಗೆ ಹಂಗಂದರೆ ಏನು, ಯಮ ನಿಯಮ ಅಂದರೆ ಏನು ತಿಳಿದುಕೊಂಡು ನಮ್ಮ ಜೀವನದಲ್ಲಿ ಅಳ ಅಳವಡಿಸಿಕೊಂಡ ನಂತರ ನಾವು ಯೋಗಾಭ್ಯಾಸವನ್ನು ಆರಂಭಿಸಬೇಕು. ಯಮ ಅಂದರೆ ಸಾರ್ವತ್ರಿಕ ನೀತಿ, ಶಿಕ್ಷಣ. ಸಮಾಜದಲ್ಲಿ ನಾವು ಹೇಗೆ ಇರಬೇಕು, ನಮ್ಮ ನಡವಳಿಕೆ ಯಾವ ರೀತಿ ಇರಬೇಕು, ಬೇರೆ ಜನರೊಂದಿಗೆ ನಮ್ಮ ಬಿಹೇವಿಯರ್, ನಮ್ಮ ನಡವಳಿಕೆ ಯಾವ ಥರ ಇರಬೇಕು ಅನ್ನೋದನ್ನು ತಿಳಿಸುವುದೇ ಯಮ. ನಿಯಮ ಅಂದರೆ ನ ವೈಯಕ್ತಿಕ ಶುದ್ಧೀಕರಣಗಳ ಶಿಕ್ಷಣ, ನಮ್ಮ ಕ್ರಮಬದ್ಧವಾದ ಜೀವನವನ್ನು ಹೇಳಿಕೊಡುವ ಶಿಕ್ಷಣ ನಿಯಮ. ನಾವು ಹೇಗಿರಬೇಕು, ಹೊರಗಿನ ವಿಷಯಗಳನ್ನು ಯಮ ಹೇಳಿದರೆ ನಮ್ಮ ದೇಹದ್ದು, ನಮ್ಮ ವೈಯಕ್ತಿಕವಾಗಿ ಸಂಬಂಧಿಸಿದ ಶುದ್ಧತೆ ಬಗ್ಗೆ, ನಮ್ಮ ನಡವಳಿಕೆ ಬಗ್ಗೆ ನಿಯಮ ಹೇಳ್ತದೆ. ನೆಕ್ಸ್ಟು ಆಸನ. ಈ ಆಸನ ಅಂದರೆ ಶಾರೀರಿಕ ಶಿಕ್ಷಣ, ಶರೀರಕ್ಕೆ ಬೇಕಾದಂತಹ ಶಿಕ್ಷಣವನ್ನು ನೀಡುವುದೇ ಆಸನ. ಪ್ರಾಣಾಯಾಮದಲ್ಲಿ ಉಸಿರಾಟದ ಮೇಲೆ ನಿಯಂತ್ರಣ ಸಾಧಿಸುವುದು ಹೇಗೆ ಎನ್ನುವುದನ್ನು ತಿಳಿಸಲಾಗಿದೆ. ಇನ್ನು ಪ್ರತ್ಯಾಹಾರ ಎಂದರೆ ನಮ್ಮ ಮನಸ್ಸನ್ನು ಯಾವ ರೀತಿ ನಮ್ಮ ಹತೋಟಿಯಲ್ಲಿ ಇಟ್ಟುಕೊಳ್ಳಬೇಕು, ಜಗತ್ತಿನಲ್ಲಿನ ವಸ್ತುಗಳ ಮೋಹದಿಂದ ಇಂದ್ರಿಯಗಳನ್ನು ಯಾವ ರೀತಿ ನಿಯಂತ್ರಣದಲ್ಲಿ ಇಟ್ಕೊಳ್ಳಬೇಕು ಎಂದು ಹೇಳುವುದು ಪ್ರತ್ಯಾಹಾರ. ಪ್ರತ್ಯಾಹಾರದ ನಂತರ ಧಾರಣ. ಧಾರಣ ಎಂದರೆ ಕಾನ್ಸಂಟ್ರೇಷನ್ನು, ಏಕಾಗ್ರತೆ. ಒಂದು ವಿಷಯದಲ್ಲಿ ನಾವು ಮಾಡುವ ಕೆಲಸದಲ್ಲಿ ಅಥವಾ ನಾವು ಈಗ ಓದ್ತಾ ಇರ್ಬೋದು, ಆ ಓದೋ ಓದೋದ್ರಲ್ಲೇ ನಮ್ಮ ಮನಸ್ಸನ್ನು ಕೇಂದ್ರೀಕರಿಸೋದು, ಅಥವಾ ನಾವು ಏನು ಕೆಲಸ ಮಾಡ್ತೀವಿ ಅದರಲ್ಲೇ ನಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ನಮ್ಮ ಗುರಿಯನ್ನು ತಲುಪೋದು, ಇದನ್ನು ಧಾರಣದಲ್ಲಿ ಹೇಳಲಾಗುತ್ತದೆ. ಕೇಂದ್ರೀಕರಣ ಯಾವ ರೀತಿ ಮಾಡಬೇಕು ಎನ್ನುವುದು ಧಾರಣದಲ್ಲಿ ತಿಳಿಸಿಕೊಡಲಾಗುತ್ತದೆ. ಇನ್ನು ಧ್ಯಾನ. ಧ್ಯಾನ ಅಂದರೆ ಪ್ರೇಯರ್. ಪ್ರೇಯರ್ ಅನ್ನೋದಕ್ಕಿಂತ ತನ್ಮಯತೆ, ಏಕಾಗ್ರತೆಯನ್ನು ಸಾಧಿಸೋದು ಧ್ಯಾನ. ಯಾವುದಾದ್ರು ಒಂದು ವಿಷಯದಲ್ಲಿ ನಮ್ಮ ಮನಸ್ಸನ್ನು ತೊಡಗಿಸಿಕೊಂಡಾಗ ಅದೇ ವಿಷಯದಲ್ಲಿ ಏಕಾಗ್ರತೆಯನ್ನು, ತಲ್ಲೀನತೆಯನ್ನು ಪಡೆಯುವುದು ಧ್ಯಾನ. ಕೊನೆಯ ಹಂತ ಸಮಾಧಿ, ಎಂಟನೇ ಮೆಟ್ಟಿಲು. ಈ ಎಂಟು ಮೆಟ್ಟಿಲುಗಳಲ್ಲಿ ಎಂಟನೇ ಮೆಟ್ಟಿಲು ಸಮಾಧಿ. ಅದನ್ನು ಆತ್ಮ ಸಾಕ್ಷಾತ್ಕಾರ ಎಂದು ಹೇಳಲಾಗುತ್ತದೆ. ಇವೆಲ್ಲ ಏಳು ವಿಧಾನಗಳನ್ನು ನಾವು ಅನುಸರಿಸಿಕೊಂಡು ಬಂದರೆ ಕೊನೆಯ ಹಂತವನ್ನು ನಾವು ತಲುಪಲು ಸಾಧ್ಯ. ಇಲ್ಲದಿದ್ದರೆ ನಾವು ಅದನ್ನು ತಲುಪಲಿಕ್ಕೆ ಸಾಧ್ಯವೇ ಇಲ್ಲ. ಈಗ ನಾವು ಈ ಯೋಗವನ್ನು ಯಾಕೆ ಮಾಡಬೇಕು ಅನ್ನೋದರ ಬಗ್ಗೆ ತಿಳ್ಕೊಳ್ಳೋಣ. ನಾವು ಆಟ ಆಡಿದರೆ ಸಾಕಲ್ವಾ, ನಾವು ಜಿಮ್ಮು, ಏರೋಬಿಕ್ಸಿಗೆ ಹೋಗ್ತೀವಿ ಅಥವಾ ನಾವು ವಾಕ್ ಮಾಡ್ತೀವಿ ಪ್ರತಿದಿನ. ನಮಗೆ ಯಾಕೆ ಯೋಗಾಸನ ಬೇಕು? ನಾವು ಮನೆ ಕೆಲಸನೇ ಜಾಸ್ತಿ ಮಾಡ್ತೀವಿ, ನಾವು ಕೆಲಸದವ್ರನ್ನ ಯಾರನ್ನೂ ಇಟ್ಕೊಂಡಿಲ್ಲ, ನಮ್ಮ ಮನೇಲಿ ಜಾಸ್ತಿ ಕೆಲಸ ಇದೆ, ಈ ಕೆಲಸಗಳನ್ನು ಮಾಡಿದರೆ ಸಾಕಲ್ವ ನಮಗೆ, ಯೋಗ ಯಾಕೆ ಮಾಡಬೇಕು ಅಂತ ಭಾಳಷ್ಟು ಜನ ಕೇಳ್ತಾರೆ. ಯೋಗ ಯಾಕೆ ಮಾಡಬೇಕಂದ್ರೆ ನಾವೀಗ ಕೆಲಸ ಮಾಡ್ತೀವಿ, ಕೆಲಸ ಮಾಡಬೇಕಾದ್ರೆ ನಾವೇನು ಮಾಡ್ತೀವಿ, ಮುಂದಕ್ಕೆ ಬಗ್ಬಹುದು, ನಾವು ಹೆಚ್ಚಿನ ಕೆಲಸಗಳನ್ನು ನಾವು ನಿಂತ್ಕೊಂಡೇ ಮಾಡ್ತೀವಿ. ಅಲ್ಲಿ ವ್ಯಾಯಾಮಕ್ಕೆ, ಹೆಚ್ಚಿನ ವ್ಯಾಯಾಮಕ್ಕೆ ಅವಕಾಶನೇ ಇಲ್ಲ ನಿಂತ್ಕೊಂಡು ಮಾಡೋದ್ರಿಂದ. ಕೂತ್ಕೊಂಡು ಎದ್ದೇಳೋದು ಈಗಿನ ಜೀವನ ಶೈಲಿಯಲ್ಲಂತೂ ಸಾಧ್ಯವೇ ಇಲ್ಲ. ನಿಂತ್ಕೊಂಡೇ ಎಲ್ಲ ಕೆಲಸಗಳನ್ನು ಮಾಡೋದು, ಅಥವಾ ನಾವು ಎ ಸಿ ರೂಮ್ನಲ್ಲೋ ಯಾವ್ದಾದ್ರು ಒಂದು ಆಫೀಸಲ್ಲೋ ಕೂತ್ಕೊಂಡೇ ನಮ್ಮ ಕೆಲಸಗಳನ್ನು ಮಾಡ್ತೀವಿ. ಆದ್ದರಿಂದಾಗಿ ತಲೆಗೆ ಕೆಲಸ ಕೊಡ್ತೀವಿ, ನಮ್ಮ ಬುದ್ಧಿಗೆ ಜಾಸ್ತಿ ಕೆಲಸ ಕೊಡ್ತೀವಿ, ಆದರೆ ದೈಹಿಕವಾದ ವ್ಯಾಯಾಮ ನಮ್ಮ ದೇಹಕ್ಕೆ ಇರೋದಿಲ್ಲ. ಆದ್ದರಿಂದಾಗಿ ನಾವು ಯೋಗ ಮಾಡಬೇಕು. ಇನ್ನು ಆಟ ಆಡಿದರೆ, ಈಜಾಡಿದರೆ, ನಡೆದರೆ ಇವುಗಳಿಂದ ಸಹ ನಮಗೆ ವ್ಯಾಯಾಮ ಸಿಗುತ್ತದೆ. ಆದರೆ ಸಿಗತ್ತೆ, ಆದರೆ ಯೋಗದಲ್ಲಿ ಸಿಗುವಷ್ಟು ಅಲ್ಲ. ಅವುಗಳಲ್ಲಿ ಸಹ ನಾವು ಆಟ ಆಡಬೇಕಾದ್ರೆ ಮುಂದೆ ಹಿಂದೆ ಮಾಡ್ಬೋದು, ಆದರೆ ಉಸಿರಾಟಕ್ಕೆ ಪ್ರಾಮುಖ್ಯತೆ ಆಟ ಆಡಬೇಕಾದ್ರೆ ಕೊಟ್ಟಿರಲ್ಲ. ಯೋಗದಲ್ಲಿ ಹಾಗಲ್ಲ. ನಮ್ಮ ಯೋಗದಲ್ಲಿ ಏನು ದೇಹ ಮತ್ತು ಮನಸ್ಸು ಎರಡಕ್ಕೂ ಇಲ್ಲಿ ಪ್ರಾಮುಖ್ಯತೆ ಇರೋದ್ರ ಜೊತೆಗೆ ಉಸಿರಾಟಕ್ಕೆ ಬಹುಮುಖ್ಯವಾದ ಪ್ರಾಮುಖ್ಯತೆ ಇದೆ. ಅದರಿಂದಾಗಿ ಯೋಗ ಬೇರೆ ಎಲ್ಲದಕ್ಕಿಂತ ವಿಶೇಷವಾದ ಸ್ಥಾನವನ್ನು ಪಡೆದಿದೆ. ಜಿಮ್ಮಿಗೆ ಹೋಗಬೇಕಾದ್ರೆ ನಾವು ಹಾಡು ಕೇಳ್ತಾ ನಾವು ನಮ್ಮ ಎಕ್ಸಸೈಸ್ನ ಮಾಡ್ಬೋದು ಅಥವಾ ಮಾತಾಡ್ತಾ ಮಾಡ್ಬೋದು. ಆದರೆ ಯೋಗ ಮಾಡಬೇಕಾದ್ರೆ ಇದು ಯಾವುದಕ್ಕೂ ಅವಕಾಶ ಇಲ್ಲ. ಯಾಕೆಂದರೆ ನಮ್ಮ ಗಮನ ಉಸಿರಾಟದ ಮೇಲಿರಬೇಕು. ನಾವು ಬೇರೆ ಕಡೆ ಮನಸ್ಸು ಹೋಯಿತು ಅಂದರೆ ನಮಗೆ ಆ ಆಸನಗಳನ್ನು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಮತ್ತು ಆ ಆಸನಗಳನ್ನು ನಾವು ಮಾತಾಡ್ತಾ ಮಾಡಿದ್ರೂ ಅದರಿಂದ ಯಾವುದೇ ಪ್ರಯೋಜನಗಳು ನಮಗೆ ಸಿಗುವುದಿಲ್ಲ. ಅದರಿಂದಾಗಿ ಯೋಗ ಇವೆಲ್ಲದರಿಂದ ಡಿಫ್ರೆಂಟ್ ಆಗಿದೆ. ಇನ್ನು ವಾಕ್ ಮಾಡೋದ್ರಿಂದ, ನಾವು ವಾಕ್ ಮಾಡೋದ್ರಿಂದ ಸಹ ನಮಗೆ ಆರೋಗ್ಯ ಸಿಗತ್ತೆ. ಅದರಲ್ಲೂ ನಾವು ನಡಿಬೇಕಾದ್ರೆ ಸಹ ನಾವು ಉಸಿರಾಟದ ಜೊತೆಗೆ ವಾಕ್ ಮಾಡಿದರೆ, ಮಾತಾಡ್ದೇ ಕೆಲವರು ವಾಕಿಂಗ್ ಮಾಡಬೇಕಾದ್ರೆ ಮಾತು ಹೇಳ್ಕೊತ ಮಾಡ್ತಾರೆ. ಆವಾಗ ಉಸಿರಾಟ ನಾವು ಗಾಳಿಯೆಲ್ಲ ಹೊಟ್ಟೆ ಒಳಗೆ ತಗೊತೀವಿ, ಯಾಕೆಂದರೆ ಮೂಗ್ನಲ್ಲಿ ಉಸಿರಾಡ್ತಾ ಇರಲ್ಲ, ಮಾತಾಡ್ತಾ ಇರೋದ್ರಿಂದ ಬಾಯಲ್ಲಿ ಉಸಿರಾಡ್ತೀವಿ. ಆದರೆ ಯೋಗ ಮಾಡಬೇಕಾದ್ರೆ ನಾವು ಮೂಗ್ನಲ್ಲೇ ಉಸಿರಾಟ ಮಾಡಬೇಕು. ಇದು ಅಲ್ಲಿ ನಡೆದಾಡ್ತೀವಿ, ಮತ್ತೆ ನಾವು ವಾಕ್ ಮಾಡಬೇಕಾದ್ರೆ ಬೆಂಡಿಂಗ್ ಇರಲಿ, ಮುಂದಕ್ಕೆ ಹಿಂದಕ್ಕೆ ಬಗ್ಗೋದು, ಈ ಥರ ಯಾವುದೇ ರೀತಿ ಆಸನಗಳನ್ನು ನಾವು ಮಾಡೋದಿಲ್ಲ. ಇಲ್ಲಿ ಸಿಗೋ ಅಷ್ಟು ಆರೋಗ್ಯದ ಉಪಯೋಗ ಅಲ್ಲಿ ಸಿಗೋದಿಲ್ಲ. ಆದ್ದರಿಂದ ಯೋಗ ಮಾಡೋದ್ರಿಂದ ನಮ್ಮದು ಎಲ್ಲ ರೀತಿಯ ಆರೋಗ್ಯ, ಯೋಗದಿಂದ ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ, ಭಾವನಾತ್ಮಕವಾಗಿ, ಆಧ್ಯಾತ್ಮಿಕವಾಗಿ ಇವು ಎಲ್ಲ ಆರೋಗ್ಯದಲ್ಲಿ ಸಮತೋಲನ ಸಾಧಿಸಿಕೊಳ್ಳಲಿ ಯೋಗದ ಪಾತ್ರ ಬಹುಮುಖ್ಯವಾದದ್ದು. ಆಧುನಿಕ ವಿಜ್ಞಾನ ಸಹ ಈ ಯೋಗನ ಒಪ್ಕೊಂಡ್ಬಿಟ್ಟಿದೆ. ಈಗ ಹಿಂದೆ ಯೋಗ ಮಾಡೋದು ಸುಮ್ಮನೆ, ಇದರಿಂದ ಯಾವ ಉಪಯೋಗನೂ ಇಲ್ಲ, ನಿಮಗೆ ಕಾಲು ನೋವು ಜಾಸ್ತಿ ಆಗತ್ತೆ ಯೋಗ ಮಾಡಿದರೆ, ನೀವು ಮಾಡಬಾರ್ದು, ರೆಸ್ಟ್ ತಗೊಬೇಕು, ಕೂತ್ಕೊಬೇಕು ಸುಮ್ಮನೆ ಅಂತ ಹೇಳೋರು ಸಹ ಈಗ ನೀವು ಎಕ್ಸಸೈಸ್ ಮಾಡಿ, ಯೋಗ ಮಾಡಿ, ನಿಮ್ಮ ಎಲ್ಲ ಸಮಸ್ಯೆಗಳು ದೂರ ಆಗ್ತವೆ ಅಂತ ಹೇಳೋ ಕಾಲ ಬಂದಿದೆ. ಈಗ ಜಗತ್ತಿನ ಬಹುತೇಕ ಎಲ್ಲ ದೇಶಗಳಲ್ಲೂ ಇಂದು ಯೋಗ ಮಾಡೋದು ರೂಢಿಯಾಗಿದೆ. ಎಲ್ಲರೂ ಯೋಗ ಮಾಡಿ ಇನ್ನು ಯೋಗ ಕಲಿಯುವುದಕ್ಕೋಸ್ಕರ ಭಾರತಕ್ಕೆ ಬಂದು ಯೋಗಾಭ್ಯಾಸ ಮಾಡ್ತಾರೆ. ಯೋಗ ಕಲಿತು ತಮ್ಮ ದೇಶಕ್ಕೆ ಹೋಗಿ ಅಲ್ಲಿ ಯೋಗ ಹೇಳ್ಕೊಡ್ತಾರೆ. ಸಣ್ಣ ಪುಟ್ಟ ಕಾಯಿಲೆಗಳಿಗೆಲ್ಲ ಆಂಟಿಬಯೋಟಿಕ್ಸ್ ಆಗಲಿ, ಪೇಯ್ನ್ ಕಿಲ್ಲರ್ಸ್ ಆಗಿ ಆಗಲಿ ಇವುಗಳನ್ನು ತೆಗೆದುಕೊಳ್ಳುವುದನ್ನು ಜನ ಕಡಿಮೆ ಮಾಡ್ತಾ ಇದ್ದಾರೆ. ಯೋಗ ಮತ್ತು ನ್ಯಾಚುರೋಪತಿ ನಿಸರ್ಗ ಚಿಕಿತ್ಸೆಯ ಕಡೆ ಜನರ ಒಲವು ಹೆಚ್ಚಾಗ್ತಾ ಇದೆ. ಇದು ಒಂದು ಚಿಕಿತ್ಸಾ ವಿಧಾನ ಅಂತಲೇ ಮನ್ನಣೆ ಗಳಿಸ್ತಾ ಇದೆ ಯೋಗ. ಯೋಗ ಮನಸ್ಸನ್ನು ವಿಶಾಲಗೊಳಿಸುತ್ತದೆ. ಈ ಸಂಕುಚಿತ ಮನೋಭಾವ, ಸಣ್ಣ ಮನಸ್ಸು ಅಥವಾ ಹೊಟ್ಟೆ ಕಿಚ್ಚು, ದ್ವೇಷ, ಅಸೂಯೆ ಮುಂತಾದ ಭಾವನೆಗಳನ್ನೆಲ್ಲ ಹೊರಹಾಕಲು ಯೋಗ ಸಹಾಯ ಮಾಡುತ್ತದೆ. ಇಷ್ಟೇ ಅಲ್ಲದೆ ಒಳ್ಳೆಯ ಅಭಿರುಚಿಗಳನ್ನು ಅಭಿವೃದ್ಧಿಗೊಳಿಸುತ್ತದೆ. ಪಾಸಿಟಿವ್ ಥಿಂಕಿಂಗ್, ಸಕಾರಾತ್ಮಕ ಯೋಚನೆಗಳನ್ನು ಜಾಸ್ತಿ ಮಾಡ್ತದೆ. ಒಂದು ಸ್ನೇಹಯುಕ್ತ ವಾತಾವರಣ, ಪ್ರಾಮಾಣಿಕತೆ, ಸುಳ್ಳು ಹೇಳಬಾರ್ದು. ಯಾಕೆಂದರೆ ಯೋಗದಲ್ಲಿ ಯಮ ನಿಯಮಗಳು ಅದನ್ನೇ ಹೇಳೋದು, ಸುಳ್ಳು ಹೇಳಬಾರ್ದು, ಸತ್ಯ ಹೇಳಬೇಕು ಅಂತ. ಆದ್ರಿಂದಾಗಿ ಜ ಅದನ್ನು ಮಾಡಬೇಕಾದ್ರೆ ನಾ ಯೋಗ ಮಾಡ್ತೀನಿ ಅಂದರೆ ಮನಸ್ಸನ್ನು ನಾವು ಶಾಂತವಾಗಿ ಇಟ್ಕೊಬೇಕು, ಅಲ್ಲಿ ಯಾವುದೇ ಕೆಟ್ಟ ಯೋಚನೆಗಳು ಬರಬಾರ್ದು. ಆ ಥರ ಬರಲಾರ್ದಂಗೆ ತಡೆಯೋಕ್ಕೆ ಯೋಗ ಸಹಾಯ ಮಾಡ್ತದೆ. ಅದರಿಂದ ಪ್ರತಿದಿನ ಯೋಗಾಭ್ಯಾಸ ಮಾಡೋದ್ರಿಂದ ಜೀವನದಲ್ಲಿ ನಾವು ಏನು ಅಂದ್ಕೊಂಡಿರ್ತೀವೋ ನಮ್ಮ ಗುರಿ ತಲುಪಲು ಅದು ಸಹಾಯ ಮಾಡುತ್ತದೆ. ಶಿಸ್ತು, ಸಂಯಮ ಇವುಗಳನ್ನೆಲ್ಲ ಪಡೆಯಲು ಯೋಗ ಸಹಾಯ ಆಗ್ತದೆ. ಇದರಿಂದ ಇನ್ನೂ ಹೆಚ್ಚಿನ ಉಪಯೋಗಗಳನ್ನು ಮುಂದಿನ ಕಾರ್ಯಕ್ರಮದಲ್ಲಿ ತಿಳಿದುಕೊಳ್ಳೋಣ. ಈಗ ಯೋಗ ಅಂದ್ರೇನು, ಯೋಗದ ಅವಶ್ಯಕತೆ ಯಾಕಿದೆ ಅನ್ನೋದನ್ನು ಈ ಕಾರ್ಯಕ್ರಮದಲ್ಲಿ ತಿಳಿದುಕೊಂಡಿದ್ದೀವಿ. ಗೆ ಯೋಗ ಪ್ರಾರಂಭಿಸೋದಕ್ಕೆ ಮುನ್ನ ಪಾಲಿಸಬೇಕಾದ ನಿಯಮಗಳು. ಕೆಲವರು ಸುಮ್ಮನೆ ಒಂದು ಎಲ್ಲಿ ಬೇಕಲ್ಲಿ ಯಾವುದೋ ಒಂದು ರೂಮು, ಒಂದು ಗಾಳಿ ಬರ್ತಿರಲ್ಲ, ಬೆಳಕಿರಲ್ಲ, ಒಂದು ಮ್ಯಾಟ್ ಹಾಕ್ಕೊಂಡು ಯೋಗ ಮಾಡ್ತಾರೆ. ಇನ್ನು ಕೆಲವರು ಮಾತಾಡ್ಕೊತ ಜನರೆಲ್ಲ ಮಾತಾಡ್ತಾ ಇರ್ತಾರೆ, ಅಕ್ಕಪಕ್ಕದಲ್ಲಿ ಬೇರೆಯವರು ಇರ್ತಾರೆ, ಆ ಕೂತ್ಕೊಂಡು ಮಾತು ಮಾಡ್ತಾ ಇರ್ತಾರೆ. ಇನ್ನು ಕೆಲವರು ಉಸಿರಾಟನ ನಡ್ಕೊಂಡು ಧೂಳು ಬರ್ತಿರತ್ತೆ, ಸರಿಯಾದ ಒಳ್ಳೆಯ ಉತ್ತಮ ಗಾಳಿ ಇರಲ್ಲ, ಅಲ್ಲಿ ಉಸಿರಾಟನ ಅಭ್ಯಾಸ ಮಾಡ್ತಾ ಇರ್ತಾರೆ. ಈ ಥರ ನಮಗೆ ಯಾವ ರೀತಿ ಮಾಡಬೇಕೆಂದು ತಿಳಿಯದೆಯೇ ಮಾಡುವುದರಿಂದ ಈ ತರಹ ಹೇಗೆ ಬೇಕೋ ಹಾಗೆ ಮಾಡುವ ರೀತಿಯಾಗಿದೆ. ಅದರಿಂದ ಯಾವ ಥರ ನಮ್ಮ ವಾತಾವರಣ ಹೇಗಿರಬೇಕು ಯೋಗ ಮಾಡಲಿಕ್ಕೆ, ಯೋಗ ಮಾಡಲು ಏನೇನು ಬೇಕು ಅನ್ನೋದನ್ನೆಲ್ಲದನ್ನು ಯೋಗ ಮಾಡ ಮಾಡಲು ಕೆಲವು ನಿಯಮಗಳಿವೆ. ಆ ನಿಯಮಗಳು ಏನು ಅನ್ನೋದನ್ನು ಮುಂದಿನ ಕಾರ್ಯಕ್ರಮದಲ್ಲಿ ನೋಡೋಣ. ಹಾಗೆ ಗರ್ಭಿಣಿಯರಿಗೆ ಯೋಗ ಅವರಿಗೆ ಈಸಿಯಾಗಿ ಸುಲಭವಾಗಿ ಹೆರಿಗೆ ಆಗೋದಕ್ಕೆ ಸಹಾಯ ಆಗೋಕ್ಕೆ ಯಾವ ಯೋಗಗಳನ್ನು ಮಾಡಬೇಕು. ಅದೇ ರೀತಿ ವಿವಿಧ ರೋಗಗಳಿಗೆ ನಮಗೆ ಮಧುಮೇಹ ಇರ್ಬೋದು, ಹೇಗೆ ತಡೆಯೋದು, ಮಧುಮೇಹನ ಔಷಧಿಗಳಿಲ್ಲದೆ ನಾವು ಯಾವ ರೀತಿ ಅದನ್ನು ನಮ್ಮ ಹತೋಟಿಯಲ್ಲಿ ಇಟ್ಕೋಬಹುದು, ಹೈಪರ್ ಟೆನ್ಷನ್ ರಕ್ತದ ಅತಿ ರಕ್ತದ ಒತ್ತಡವನ್ನು ಯಾವ ರೀತಿ ಮಾತ್ರೆಗಳನ್ನು ತಿನ್ನದೆ ನಾವು ಅದನ್ನು ನಮ್ಮ ಹತೋಟಿಯಲ್ಲಿ ಇಟ್ಕೊಬೋದು, ಬೆನ್ನು ನೋವಿಗೆ ಪೇಯ್ನ್ ಕಿಲ್ಲರ್ಸ್ ನೋವು ನಿವಾರಕ ಔಷಧಿಗಳಿಲ್ಲದೆಯೇ ಬೆನ್ನು ನೋವನ್ನು ಯಾವ ರೀತಿ ನಿವಾರಣೆ ಮಾಡ್ಕೋಬಹುದು, ಅದೇ ರೀತಿ ಮಕ್ಕಳಲ್ಲಿ ಎತ್ತರ ಬೆಳೀಲಿಕ್ಕೆ ಯಾವ ಆಸನಗಳು ಸಹಾಯ ಮಾಡ್ತವೆ, ಉಸಿರಾಟದ ತೊಂದರೆಗಳಿಗೆ ಯಾವ ಯಾವ ಯೋಗಗಳನ್ನು ನಾವು ಮಾಡಬಹುದು, ತಲೆನೋವು ಬಂದರೆ ನಾವು ಯಾವ ರೀತಿ ಅದನ್ನು ಮಾತ್ರೆಗಳು ಇಲ್ಲದೆ ನಾವು ಹತೋಟಿಯಲ್ಲಿ ಇಟ್ಕೊಬಹುದು, ಬೆನ್ ನಿದ್ರೆ ಬರದೇ ಇದ್ದರೆ ಕೆಲವರಿಗೆ ಸರಿಯಾಗಿ ನಿದ್ರೆನೇ ಬರಲ್ಲ, ಅದಕ್ಕೆ ಪ್ರತಿದಿನ ಒಂದು ನಿದ್ರೆ ಮಾತ್ರೆ ತಿನ್ನೋದು, ಮಲ್ಕೊಂಬಿಡೋದು, ಮುಂದೆ ಒಂದು ಹೋಗಿ ಎರಡಕ್ಕೆ ಬರುತ್ತೆ, ಎರಡು ಹೋಗಿ ಮೂರಕ್ಕೆ ಬರುತ್ತೆ, ಆದರೆ ಅವರಿಗೆ ಪರ್ಮನೆಂಟ್ ಸೊಲ್ಯೂಷನ್ ಇಲ್ಲ, ಮಾತ್ರೆ ತಿನ್ಕೊತಾನೆ ಹೋಗೋದು. ಆದರೆ ಈ ಮಾತ್ರೆಗಳ ಸಹಾಯ ಇಲ್ಲದೇ ನಾವು ಹೇಗೆ ನಿದ್ದೆ ಮಾಡಬಹುದು, ಸುಖವಾದ ಉತ್ತಮವಾದಂತಹ ಯಾವುದೇ ತೊಂದರೆ ಇಲ್ಲದೆ ನಿದ್ದೆಯನ್ನು ಹೇಗೆ ಮಾಡಬಹುದು, ಅದಕ್ಕೆ ಸಹಾಯ ಆಗುವಂಥ ಆಸನಗಳು, ಚಿಕಿತ್ಸೆಗಳು ಏನಿವೆ ಅನ್ನೋದನ್ನು ಮುಂದಿನ ನಮ್ಮ ಕಾರ್ಯಕ್ರಮದಲ್ಲಿ ನೋಡೋಣ. ಇವತ್ತಿನ ಕಾರ್ಯಕ್ರಮಗಳನ್ನು ಇಲ್ಲಿಗೆ ಮುಗಿಸುತ್ತಾ, ಇದುವರೆಗೆ ವೀಕ್ಷಿಸಿದ ತಮಗೆಲ್ಲರಿಗೂ ಮತ್ತೊಮ್ಮೆ ನನ್ನ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸುತ್ತೇವೆ. ನಮಸ್ತೆ.